ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಎಸ್ ಎಲ್ ಸಿ ಪರೀಕ್ಷೆ ಒಂದರ ಪರೀಕ್ಷೆಗಳು ದಿನಾಂಕ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಸಲಾಗಿತ್ತು. ಎಲ್ಲ ವಿಷಯಗಳ ಉತ್ತರ ಪತ್ರಿಕೆ ಮೌಲ್ಯಮಾಪನ ಕಾರ್ಯವು ಮುಕ್ತಾಯವಾಗಿರುತ್ತದೆ. ಎಸ್ ಎಲ್ ಸಿ ಪರೀಕ್ಷೆ ಒಂದರ ಫಲಿತಾಂಶ ಪ್ರಕಟಿಸುವಂತಹ ಸಂಬಂಧ ದಿನಾಂಕ ಎರಡು ಐದು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಇವತ್ತು ಮೇ ಎರಡು ಮೇ ಬೆಳಗ್ಗೆ ಹನ್ನೊಂದು ಮೂವತ್ತು ಗಂಟೆಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯಲ್ಲಿ ಮಾನ್ಯ ಸಚಿವರು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಇವರ ಅಧ್ಯಕ್ಷತೆಯಲ್ಲಿ ಸುದ್ದಿಗೋಷ್ಠಿಯನ್ನು ಕರೆಯಲಾಗಿದೆ. ಫಲಿತಾಂಶವನ್ನು H T T P S double colon bar car result dot nic dot in ಅಂತೇಳಿ ಈ ವೆಬ್ಸೈಟ್ನಲ್ಲಿ, ಈ ಜಾಲತಾಣದಲ್ಲಿ ನಿಮಗೆಲ್ಲರಿಗೂ ಪ್ರಕಟಿಸಲಾಗುವುದು. ದಿನಾಂಕ ಎರಡು ಐದು ಎರಡು ಸಾವಿರದ ಇಪ್ಪತ್ತೈದು ಮಧ್ಯಾಹ್ನ ಹನ್ನೆರಡು ಮೂವತ್ತರ ನಂತರ ವೀಕ್ಷಿಸಬಹುದಾಗಿದೆ. ನೋಡ್ಬೋದು ನೀವಿಲ್ಲ, ಅಧ್ಯಕ್ಷರು ಎಚ್ ಬಸವ ರಾಜೇಂದ್ರ. ಎಸ್, ಎಲ್ಲರೂ ಕೂಡ ಬನ್ನಿ, ಹೇಗೆ ಚೆಕ್ ಮಾಡೋದು ಅಂತ ನೋಡ್ತಾ ಹೋಗೋಣ. ನಮ್ಮ ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆದರೆ ನಿಮಗೆ ಲಿಂಕ್ ಸಿಗ್ತದೆ, ಅಥವಾ ನೀವೇ ಡಿಸ್ಕ್ರಿಪ್ಷನಲ್ಲಿ ಸಿಗ್ತದೆ. ನೀವು ಇದರಲ್ಲಿ ಯಾವುದಪ್ಪ ವೆಬ್ಸೈಟಲ್ಲಿ ಹೋಗ್ಬಿಟ್ಟು, ಯಾವ ವೆಬ್ಸೈಟ್ ಅಂದರೆ ಇಲ್ಲಿದೆ ನೋಡಿ ಕೆಳಗಡೆ, ಗೂಗಲ್ ಕ್ರೋಮಲ್ಲಿ ಹೋಗಿ ಈ ಥರ ಹೊಡೆದ್ಬಿಟ್ರೆ ನಿಮಗೆ ಸಿಗ್ತದೆ.
ಚೆಕ್ ಮಾಡೋಣ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊತೀರ.
ಕ್ಲಿಕ್ ಮಾಡ್ಕೊಂಡ್ಮೇಲೆ ನಿಮಗೆ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ.
ಈ ರೀತಿ ನಿಮಗೆ ಇಂಟರ್ಫೇಸ್ ಓಪನ್ ಆಗುತ್ತದೆ. ಇದು ಸದ್ಯಕ್ಕೆ ನಿಮ್ಮದು ಎಸ್ ಎಲ್ ಸಿ ಇವಾಗ ಓಪನ್ ಆಗಿಲ್ಲ, ಯಾಕಂದರೆ ವಿಡಿಯೋ ಮಾಡ್ತಿರೋದು ನಿಮಗೆ ಟೈಮ್ ತೋರಿಸ್ಬಿಡ್ತೀನಿ, ಹತ್ತು ಇಪ್ಪತ್ತೈದಾಗಿದೆ. ಹನ್ನೊಂದುವರೆಗೆ ಸುದ್ದಿಗೋಷ್ಠಿ ಮಾಡ್ತಾರೆ, ಹನ್ನೆರಡುವರೆಗೆ ನಿಮ್ಮ ರಿಸಲ್ಟ್ ಅನ್ನುವಂಥದ್ದು ಅನೌನ್ಸ್ಮೆಂಟ್ ಆಗ್ತದೆ. ಹನ್ ಹನ್ನೆರಡುವರೆಗೆ ನೀವು ಚೆಕ್ ಮಾಡ್ಕೊಳ್ಳಿ, ನಿಮ್ಮದು ವೆಬ್ಸೈಟ್ ಓಪನ್ ಆಗ್ತದೆ. ಇದು ನಾನು ನಿಮಗೆ ಸುಮ್ಮನೆ ಡೆಮೋ ತೋರಿಸ್ತಿದ್ದೀನಿ. ಸೆಕೆಂಡ್ ಪಿ ಯು ಸಿದು ಯಾವ ಥರ ಐತೆಲ್ಲ, ಪ ಸೆಕೆಂಡ್ ಪಿ ಯು ಸಿದು ಇದೇ ರೀತಿ ಬರ್ತದೆ, ಹಾಗೆ ಟೆಂತ್ದು ಕೂಡ ಇದೇ ರೀತಿ ಬರ್ತದೆ ಎಸ್ ಎಲ್ ಸಿ. ಹಾಗಿದ್ರೆ ನೋಡ್ತಾ ಹೋಗೋಣ ಡೆಮೋನ. ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗ್ತದೆ, Karnataka school examination and assessment board ಅಂತೇಳಿ. ಇದು ಸೆಕೆಂಡ್ ಪಿ ಯು ಸಿದು ಹೇಳ್ತಾ ಇದ್ದೀನಿ ನಿಮಗೆ ಡೆಮೋನ. ಸೇಮ್ ಎಲ್ಲ ಇದೇ ರೀತಿ ಇದೇ ರೀತಿ ಇರ್ತದೆ. ಇದೇ ವೆಬ್ಸೈಟು ಏನು ಓಪನ್ ಆಗ್ತದೆ, ಎಸ್ ಎಲ್ ಸಿ ಓಪನ್ ಆಗ್ತದೆ. ಇಲ್ಲಿ ನಿಮ್ಮ ಎಂಟರ್ ರಿಜಿಸ್ಟ್ರೇಷನ್ ನಂಬರ್ ಇದೆಯಲ್ಲ, ಇಲ್ಲಿ ಎಂಟರ್ ಮಾಡ್ಕೋಬೇಕಾಗ್ತದೆ ನಿಮ್ಮ ರೋಲ್ ನಂಬರ್ನ. Next subject combination, next submit ಕೊಟ್ಟರೆ ನಿಮ್ಮದು ರಿಸಲ್ಟ್ ಅನ್ನುವಂಥದ್ದು ಓಪನ್ ಆಗ್ತದೆ. ಸೊ ಯಾರ್ಯಾರೆಲ್ಲ ಪಾಸ್ ಆಗಿರ್ತೀರೋ ಕಂಗ್ರ್ಯಾಚುಲೇಷನ್, ಯಾರ್ಯಾರೆಲ್ಲ ಫೇಲ್ ಆಗಿರ್ತೀರೋ ತಲೆ ಕೆಡಿಸ್ಕೋಬೇಡಿ, ನೆಕ್ಸ್ಟ್ ಅಟೆಂಪ್ಟ ನೆಕ್ಸ್ಟ್ ಅಟೆಂಪ್ಟ್ ಕೊಡಿ, ಕ್ಲಿಯರ್ ಆಗ್ತದೆ.
ಇದು ಜೀವನದ ಪ್ರಶ್ ಜೀವನದ ಪರೀಕ್ಷೆ ಅಲ್ಲ, ಇದೊಂದು ಜಸ್ಟ್ ಎಕ್ಸಾಮು. ಟೆಂತ್ ಫೇಲ್ ಆದವರು ಏನೇನೆಲ್ಲ ಸಾಧನೆ ಮಾಡಿದ್ದಾರೆ. ಸೊ ಫೇಲ್ ಆದವರು ಯಾವುದೇ ರೀತಿ ತಲೆಯನ್ನು ಕೆಡಿಸ್ಕೋಬೇಡಿ. ಪಾಸ್ ಆದವರು ಸೊ ನೀವು ಮುಂದಿನ ಹಂತದ ತಯಾರಿಗೆ ರೆಡಿಯಾಗಿ. ಟೆಂತ್ ಟೆಂತ್ ಆದಮೇಲೆ ನೀವು ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದೋಕ್ಕೆ ಶುರು ಮಾಡ್ಕೊಳ್ಳಿ. ಯಾಕಂದರೆ ಕಾಂಪಿಟೇಷನ್ ಹೆವಿ ಇದೆ. ನೀವೇನಾದರೂ ಕಾಂಪಿಟೇಟಿವ್ ಫೀಲ್ಡಿಗೆ ಬರೋಕ್ಕೆ ಶುರು ಮಾಡಿದರೆ ಅಂದರೆ ಇವಾಗಿನಿಂದಲೇ ಕಾಂಪಿಟೇಟಿವ್ ಓದಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಮತ್ತೇನಾದರೂ ಇನ್ಫಾರ್ಮೇಷನ್ ಬೇಕಾಗಿತ್ತು ಅಂದರೆ ಕೆಳಗಡೆ ಗ್ರೂಪ್ ಲಿಂಕ್ ಇರ್ತದೆ, ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ. ಅದೇ ರೀತಿ ಎಲ್ಲ ರೀತಿ ಇನ್ಫಾರ್ಮೇಷನ್ಗಾಗಿ ಸಹ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.